ಬೇಸಿಗೆ ಕಾಲ ಬರ್ತಾ ಇದ್ದಂಗೆ ಚಂದ್ರಿಕಾ ಮಾಡುವ ಕಲರ್ಫುಲ್ ಕೋಲಾಗೆ ಬೇಡಿಕೆ ಜಾಸ್ತಿನೇ ಇತ್ತು. ಅದರಿಂದ ಅವಳಿಗೆ ಲಾಭ ಕೂಡ ಬರ್ತಾ ಇತ್ತು. ಹೀಗೆ ಒಂದು ದಿನ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಅಂತ ಮನೆಯಲ್ಲೇ ಇದ್ಲು ಚಂದ್ರಿಕಾ. ಆ ದಿನ ಸಂಜೆ ಮನೆಯ ಜಗಲಿ ಮೇಲೆ ಕೂತ್ಕೊಂಡು ಕೋಲಾ ಐಸ್ ಕಂಡಿಯನ್ನು ತಿಂತಾ ಇರುವಾಗ ಪಕ್ಕದ ಮನೆಯ ಪಾರ್ವತಿ ಮೋಹನ್ ಎನ್ನುವ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಅಲ್ಲಿಗೆ ಬಂದ್ರು. ಬನ್ನಿ ಪಾರ್ವತಿ ಚಿಕ್ಕಮ್ಮ, ಇಲ್ಲಿ ಕೂತ್ಕೊಳ್ಳಿ, ಕಲರ್ಫುಲ್ ಕೋಲಾ ತಿಂತೀರಾ? ಹಾಗೆ ಹೇಳಿದ ತಕ್ಷಣ ಪಾರ್ವತಿ ಮೋಹನ್ ಜಗಲಿ ಮೇಲೆ ಕೂತ್ಕೊಂಡ್ರು. ನನಗೆ ಬೇಡ ಚಂದ್ರಿಕಾ, ನೀನ್ ತಿನ್ನಮ್ಮ. ಪಾರ್ವತಿ ಚಿಕ್ಕಮ್ಮ, ಈ ಮನುಷ್ಯನ ನಾನು ಯಾವಾಗ್ಲೂ ನೋಡ್ತೀನಿ. ನನ್ನ ಬಳಿ ಬಂದು ಕೋಲನ ಕುಡ್ಕೊಂಡೋಗ್ತಾರೆ. ಇವಾಗ ನಿಮ್ ಜೊತೆ ಯಾಕೆ ಬಂದಿದ್ದಾರೆ? ಚಂದ್ರಿಕಾ, ಎಲ್ಲನೂ ವಿವರವಾಗಿ ಹೇಳ್ತೀನಿ, ನೀನು ಮೊದ್ಲು ಆ ಐಸ್ ಕಂಡಿನ ತಿನ್ನು. ಹಾಗೆ ಹೇಳಿದಾಗ ಚಂದ್ರಿಕಾ ಆ ಐಸ್ ಕ್ರೀಮ್ ಕೋಲಾನ ತಿಂತಾ ಇದ್ಲು. ಅದನ್ನು ನೋಡಿದ ಮೋಹನಿಗೆ ಬಾಯಲ್ಲಿ ನೀರ್ ಸುರಿತಾ ಇತ್ತು. ಚಂದ್ರಿಕಾ ಅದನ್ನು ನೋಡಿ ನಗುತ್ತಾ ಐಸ್ ಕಂಡಿ ಕೋಲಾನ ತಿಂತಾ ಇದ್ಲು. ಚಿಕ್ಕಮ್ಮ, ಇವತ್ತು ಬೆಳಿಗ್ಗೆಯಿಂದನೇ ನೀವು ಕಂಡಿಲ್ಲ, ಎಲ್ಲಿಗೋಗಿದ್ರಿ? ತಿಮ್ಮೈಪಲ್ಲಿಯಲ್ಲಿ ನನ್ನ ತಂಗಿದ್ದಾಳೆ ಅಂತ ನಿನಗೆ ಗೊತ್ತು ತಾನೆ ಚಂದ್ರಿಕಾ? ಸುಶೀಲಾ ಚಿಕ್ಕಮ್ಮನ ಮನೆಗೆ ಹೋಗಿದ್ರಾ? ಚಿಕ್ಕಮ್ಮ ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದಾಳಮ್ಮ. ನನ್ ಬಗ್ಗೆ ಏನಾದ್ರೂ ಕೇಳಿದ್ರಾ ಚಿಕ್ಕಮ್ಮ? ಅವರು ನಿನ್ನ ಯಾವಾಗ್ಲೂ ಮರೆಯೋದಿಲ್ಲ ಚಂದ್ರಿಕಾ. ಅವರು ನನ್ನ ಮನೆಗೆ ಬಂದಾಗ ನೀನು ಅವ್ರನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತೀಯ, ಪದೇ ಪದೇ ಅದ್ನನ್ನೇ ಹೇಳ್ತಾ ಇರ್ತಾರೆ. ಚಂದ್ರಿಕಾ ಹೇಗೆ ಇದ್ದಾಳೆ ಅಂತ ಎಷ್ಟು ಸಲ ನನ್ ಜೊತೆ ಕೇಳ್ತಾನೆ ಇರ್ತಾರೆ ಗೊತ್ತಾ? ಅವರಿಗೆ ಅಂತ ನಾನು ಸ್ಪೆಷಲ್ ಆಗಿ ಏನು ಮಾಡಿಕೊಟ್ಟಿಲ್ಲ ಚಿಕ್ಕಮ್ಮ. ನನ್ನ ಮನೆಯಲ್ಲಿ ಏನಿದೆ, ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನೇ ಮಾಡಿಕೊಟ್ಟೆ. ನೀನು ಮಾಡಿಕೊಟ್ಟ ಅಡುಗೆ ಬಗ್ಗೆ ತುಂಬಾನೇ ಹೊಗಳ್ತಾ ಇದ್ರು. ಆ ಅಡುಗೆನ ತನ್ನ ಸ್ವಂತ ಮಾಡ್ಕೋಬೇಕು ಅಂತ ಈ ಮೋಹನ್ ಬಂದಿರೋದು. ಹೀಗೆ ಪಾರ್ವತಿ ಹೇಳಿದ ತಕ್ಷಣ ಅವಳಿಗೆ ಏನೂ ಅರ್ಥವಾಗದೆ ಸ್ವಲ್ಪ ನಗುಮುಖದಿಂದ ತನ್ನನ್ನು ನೋಡ್ತಾ ಇರುವ ಮೋಹನನ್ನು ನೋಡಿದ್ಲು. ಹಲೋ ಚಂದ್ರಿಕಾ, ನೀವು ನಮ್ಮ ಮನೆಯವರು ಹೇಳಿದ್ದಕ್ಕಿಂತ ತುಂಬಾನೇ ನೋಡ್ಲಿಕ್ಕೆ ಚೆನ್ನಾಗಿದ್ದೀರಾ. ಹಾಗೆ ಹೇಳಿದ ತಕ್ಷಣ ಚಂದ್ರಿಕಳಿಗೆ ತುಂಬಾನೇ ಕೋಪ ಬಂತು. ಒಬ್ಬ ಗಂಡಸು ತನ್ನ ಬಳಿ ಬಂದು ಈ ರೀತಿ ಮಾತನಾಡುವುದು ಚಂದ್ರಿಕಳಿಗೆ ಇಷ್ಟವಾಗಲಿಲ್ಲ. ಅವಳು ತುಂಬಾ ಕೋಪದಿಂದ, ಏನ್ ಚಿಕ್ಕಮ್ಮ ಇದೆಲ್ಲ? ಕೋಪ ಮಾಡ್ಕೋಬೇಡ ಚಂದ್ರಿಕಾ, ಸ್ವಲ್ಪ ನಾನ್ ಮಾತಾಡೋದ್ನ ಕೇಳು. ಮೋಹನ್ ನಿನ್ನ ಮದ್ವೆ ಮಾಡ್ಕೋಬೇಕು ಅಂತ ಆಸೆ ಪಡ್ತಿದ್ದಾನೆ. ಹೌದು ರೀ, ನೀವಂದ್ರೆ ನನಗೆ ತುಂಬಾನೇ ಇಷ್ಟ. ಪ್ರತಿದಿನ ನಿಮ್ಮ ಕೈ ಅಡಿಗೆ ತಿನ್ಬೇಕು ಅಂತ ಆಸೆ ಆಗ್ತಿದೆ. ಹಣದ ಬಗ್ಗೆ ನೀವೇನು ಯೋಚನೆ ಮಾಡ್ಬೇಡಿ, ಮದ್ವೆ ಖರ್ಚೆಲ್ಲ ನಾನೇ ನೋಡ್ಕೋತೀನಿ. ಹಣ, ಆಭರಣ, ವಸ್ತ್ರ ಅಂತ ಯಾವುದ್ರ ಬಗ್ಗೆನೂ ನೀವು ಚಿಂತೆ ಮಾಡೋದ್ ಬೇಡ. ನೀವು ಬಂದು ಕೂತ್ಕೊಂಡು ನನ್ನ ಕೈಯಾರೆ ತಾಳಿ ಕಟ್ಟಿಸ್ಕೊಂಡ್ರೆ ಅಷ್ಟೇ ಸಾಕು ನನಗೆ. ಹಾಗೆ ಮೋಹನ್ ಹೇಳಿದ ತಕ್ಷಣ ಚಂದ್ರಿಕಳಿಗೆ ಏನು ಮಾತನಾಡಬೇಕು ಅಂತ ಗೊತ್ತಾಗದೆ ಅವನನ್ನೇ ನೋಡ್ಕೊಂಡು ಕೂತಿದ್ಲು. ಮೌನವಾಗಿ ಪಾರ್ವತಿನ ನೋಡಿದ್ಲು.
ಒಪ್ಕೋ ಚಂದ್ರಿಕಾ, ನಿನಗಿರುವ ಒಬ್ಳೆ ತಂಗಿಯಾದ ಹರಿತನನ್ನು ಒಳ್ಳೆ ಕಡೆ ಮದ್ವೆ ಮಾಡಿ ಕಳ್ಸಿದೀಯಾ. ಅವಳು ಕೂಡ ಅವಳ ಗಂಡನ್ ಜೊತೆ ತುಂಬಾ ಚೆನ್ನಾಗಿ ಆರಾಮವಾಗಿ ಜೀವನ ಮಾಡ್ಕೊಂಡು ಇದ್ದಾಳೆ. ನೀನು ಇಲ್ಲಿ ಒಬ್ಳೆ ಕಲರ್ಫುಲ್ ಕೋಲಾನ ಮಾರ್ಕೊಂಡು ಇದ್ದೀಯಾ. ಹಾಗೆ ಅಲ್ಲ ಚಿಕ್ಕಮ್ಮ, ನನಗೆ ಇವಾಗ್ಲೇ ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ. ನನ್ನ ತಂಗಿಯ ಮದುವೆಗೆ ಮಾಡಿರುವ ಸಾಲಗಳು ಇನ್ನೂ ನಾನು ತೀರಿಸ್ಲಿಲ್ಲ ಚಿಕ್ಕಮ್ಮ. ಚಂದ್ರಿಕಾ, ನಿನ್ನ ಸಾಲದ ಬಗ್ಗೆ, ನಿನ್ನ ಮನೆಯ ಕಷ್ಟದ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ನಾನಿದ್ದೀನಲ್ವಾ, ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಂತ ಒಂದು ಮಾತು ಹೇಳು, ಅದೆಲ್ಲವನ್ನು ನಾನೇ ತೀರಿಸ್ತೀನಿ. ಹೌದು ಚಂದ್ರಿಕಾ, ನೀನು ಅಂದ್ರೆ ಮೋಹನಿಗೆ ತುಂಬಾನೇ ಇಷ್ಟ. ನನ್ನ ಇವಾಗ ಹಿಂಸೆ ಮಾಡಬೇಡಿ, ನನಗೆ ಮದುವೆ ಆಗ್ಬೇಕು ಅಂತ ಆಸೆ ಇಲ್ಲ. ಇನ್ನು ಎಷ್ಟು ದಿನ ಅಂತ ಚಂದ್ರಿಕಾ ಹೀಗೇನೆ ಇರ್ತೀಯಾ? ಇಷ್ಟು ದಿನ ನಿನ್ನ ತಂಗಿಗೋಸ್ಕರ ಕಣ್ಣೀರಾಕೊಂಡು ತುಂಬಾನೇ ಕಷ್ಟಪಟ್ಟು ಅವಳಿಗೆ ಮದುವೆ ಮಾಡಿ ಪಟ್ನಕ್ಕೆ ಕಳ್ಸ್ಕೊಟ್ಟೆ. ಮುಂದೆ ನಿನ್ನ ಜೀವನದ ಬಗ್ಗೆ ಕೂಡ ನೀನು ಯೋಚನೆ ಮಾಡ್ಬೇಕಲ್ವಾ? ಹೀಗೆ ಪಾರ್ವತಿ ಮಾತಾಡ್ತಾ ಇರುವಾಗ ಮೋಹನ್ ಮಧ್ಯದಲ್ಲಿ, ಅವರಿಗೆ ನಾವು ಯಾವ ರೀತಿ ತೊಂದರೆ ಕೊಡೋದ್ ಬೇಡ ಅತ್ತೆ, ಸ್ವಲ್ಪ ದಿನ ಹಾಗೇನೆ ಬಿಡೋಣ, ಅವರ ಮನ್ಸು ಬದಲಾಗುತ್ತೆ, ಆ ನಂತರ ಬಂದು ಇದ್ರ ಬಗ್ಗೆ ಮಾತಾಡೋಣ. ಮುಂದೆ ಪಾರ್ವತಿ ಕೂಡ ಏನೂ ಮಾತನಾಡಲಿಲ್ಲ. ಪಾರ್ವತಿ, ಚಂದ್ರಿಕಾ ಹಾಗೇನೆ ಮೋಹನ್ ಮೂವರು ಎದ್ದು ನಿಂತ್ಕೊಂಡ್ರು. ಚಂದ್ರಿಕಾ, ನಿನಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ, ನೀನು ಮಾಡುವಂತಹ ಅಡಿಗೆಗೋಸ್ಕರ ನಾನು ಯಾವಾಗ್ಲೂ ಕಾಯ್ತಾ ಇರ್ತೀನಿ. ನೀನು ಯಾವಾಗಿದ್ರೂ ಇದ್ರ ಬಗ್ಗೆ ಯೋಚನೆ ಇಟ್ಕೋ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ ಮೋಹನ್. ಈ ಹುಡುಗ ಏನ್ ಚಿಕ್ಕಮ್ಮ ಹೀಗೆ ಇದ್ದಾನೆ? ಈ ಹುಡುಗನ ಮದ್ವೆ ಮಾಡ್ಕೊಮ್ಮ, ಇವನು ಬಂದ್ರೆ ನಿನ್ನ ಜೀವನ ಸಾರ್ಥಕವಾಗುತ್ತೆ. ಚಿಕ್ಕಮ್ಮ, ನನ್ನ ತಾಯಿಯ ಸ್ಥಾನದಲ್ಲಿ ಇದ್ದು ಮಗಳನ್ನ ಮದ್ವೆ ಮಾಡ್ಬೇಕು ಅಂತ ನೀವು ಒದ್ದಾಡೋದು ನನಗೆ ಗೊತ್ತಾಗ್ತಾ ಇದೆ. ನಾನು ನಾಳೆ ಪಟ್ಟಣಕ್ಕೆ ಹೋಗಿ ನನ್ನ ತಂಗಿಯನ್ನು ನೋಡಿ ಅವಳ ಜೊತೆ ಇದ್ರ ಬಗ್ಗೆ ಮಾತನಾಡಿ ಬರ್ತೀನಿ. ಈ ವಿಷಯ ಹರಿತನಿಗೆ ಗೊತ್ತಾದ್ರೆ ಎಷ್ಟು ಸಂತೋಷ ಪಡ್ತಾಳೆ ಗೊತ್ತಾ? ಯಾವಾಗ್ಲೂ ನನ್ಗೆ ಫೋನ್ ಮಾಡಿ, ಚಿಕ್ಕಮ್ಮ ಅಕ್ಕನಿಗೆ ಒಂದು ಒಳ್ಳೆ ಸಂಬಂಧ ಹುಡುಕಿಕೊಡಿ, ನನಗೆ ಮದುವೆಯಾಯಿತು, ಅಕ್ಕನಿಗೆ ತಾಯಿ ಸ್ಥಾನದಲ್ಲಿ ಇದ್ದು ನಾನ್ ಕನ್ಯಾದಾನ ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಆ ಮಾತನ್ನು ಕೇಳಿ ಚಂದ್ರಿಕಾ ಕಣ್ಣಲ್ಲಿ ನೀರು ಬಂತು. ಅವಳು ನನಗೆ ತಂಗಿ ಅಲ್ಲ, ಅವಳು ನನ್ನಮ್ಮ. ನಾಳೆ ನನ್ನಮ್ಮನತ್ರ ಹೋಗಿ ಮೋಹನ್ ಬಗ್ಗೆ ಮಾತನಾಡಿ ಅವಳ ಅಭಿಪ್ರಾಯವನ್ನು ಕೂಡ ಕೇಳ್ಕೊಂಬರ್ತೀನಿ. ಸರಿ ಚಂದ್ರಿಕಾ, ಭದ್ರವಾಗಿ ಹೋಗಿ ಬಾ. ಹಾಗೆ ಹೇಳಿ ಪಾರ್ವತಿ ಅಲ್ಲಿಂದ ಹೊರಟೋದ್ಲು. ಆ ದಿನ ರಾತ್ರಿ ಚಂದ್ರಿಕಾ ತನ್ನ ತಂಗಿಯಾದ ಹರಿತನ ಬಗ್ಗೆನೇ ಯೋಚನೆ ಮಾಡ್ಕೊಂಡು ನಿದ್ರೆ ಮಾಡಿದ್ಲು. ಮರುದಿನ ಬೆಳಿಗ್ಗೆನೆ ಚಂದ್ರಿಕಾ ತನ್ನ ತಂಗಿಯ ಊರಿಗೆ ಬಂದ್ಲು. ಅವಳ ಮನೆಗೆ ಬಂದು ಕಾಲಿಂಗ್ ಬೆಲ್ನ ಒತ್ತಿದ್ಲು. ಆಗ ಅವಳ ಗಂಡನಾದ ಮಧು ಒಬ್ನೇ ಬಂದು ಬಾಗಿಲನ್ನು ತೆಗೆದ. ಹರಿತ ಎಲ್ಲಿ? ಅವನು ಕೇಳಿದ ಪ್ರಶ್ನೆಯಿಂದ ತುಂಬಾ ಗೊಂದಲದಿಂದ ಅವನನ್ನು ನೋಡಿದ್ಲು ಚಂದ್ರಿಕಾ. ಚಂದ್ರಿಕನವರೇ, ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ಹರಿತ ಎಲ್ಲಿ? ನೀವು ಒಬ್ರೇ ಬಂದಿದ್ದೀರಲ್ಲ? ಹಾಗೆ ಕೇಳುತ್ತಾ ಮನೆಯಿಂದ ಹೊರಗೆ ಬಂದು ಹೊರಗೆ ನೋಡ್ದ. ಹರಿತ ಎಲ್ಲಿಯೂ ಕಾಣ್ತಾ ಇರ್ಲಿಲ್ಲ. ಅವಳು ಗೊಂದಲದಿಂದ, ಮಧು ಅವರೇ, ಹರಿತ ಯಾಕೆ ನನ್ ಜೊತೆ ಬರ್ತಾಳೆ? ಅವಳು ಇಲ್ಲೇ ತಾನೇ ಇದ್ಲು?
ಅಯ್ಯೋ ಚಂದ್ರಿಕನವ್ರೆ, ಹಾಗಾದ್ರೆ ಹರಿತ ನಿಮ್ಗೆ ಕಾಲ್ ಮಾಡಿಲ್ಲ, ನಿಮ್ಮ ಮನೆಗೆ ಬಂದಿಲ್ಲ ಅಂತ ನನಗೆ ಇವಾಗ್ಲೇ ಅರ್ಥ ಆಯ್ತು. ಹಾಗಾದ್ರೆ ಹರಿತ ಎಲ್ಲಿ ಹೋದ್ಲು? ಹೀಗೆ ಮಧು ಕೇಳಿದ ತಕ್ಷಣ ಚಂದ್ರಿಕಳಿಗೆ ಭಯ ಇನ್ನಷ್ಟು ಜಾಸ್ತಿ ಆಯಿತು. ಮಧು ಅವರೇ, ನನ್ನ ತಂಗಿಗೂ ನಿಮ್ಮ ಮಧ್ಯ ಏನಾದ್ರೂ ನಡೀತಾ ಅಂತ ವಿವರವಾಗಿ ಹೇಳಿ. ಅದ್ರ ಬಗ್ಗೆ ನಾನು ಹೇಳಿದ್ರೆ ಸರಿಯಾಗಲ್ಲ ಚಂದ್ರಿಕನವರೇ, ಹರಿತನೇ ಹೇಳ್ತಾಳೆ, ಇರಿ ಅವಳಿಗೆ ಕಾಲ್ ಮಾಡ್ತೀನಿ. ಹಾಸ್ಟೆಲಲ್ಲಿ ತನ್ನ ಬೆಡ್ ಮೇಲೆ ಕೂತ್ಕೊಂಡು ಹರಿತಾ ಫೋನ್ ಮಾತಾಡ್ತಿದ್ಲು. ನೀವು ಕೇಳಿದ ಹಣ ಇನ್ನೂ ಕೂಡ ರೆಡಿ ಆಗಿಲ್ಲ, ಅದು ರೆಡಿ ಆದ್ಮೇಲೆ ನಾನೇ ಕಾಲ್ ಮಾಡ್ತೀನಿ. ನಿನ್ನಕ್ಕ ಚಂದ್ರಿಕಾ ಬಂದಿದ್ದಾರೆ, ಮಾತಾಡು. ಹಾಗೆ ಹೇಳಿ ಫೋನನ್ನು ಚಂದ್ರಿಕಳಿಗೆ ಕೊಟ್ಟ. ಚಂದ್ರಿಕಾ ಮಾತಾಡಿದ್ಲು. ಹರಿತಾ, ಏನೇ ಇದೆಲ್ಲ? ಅಕ್ಕ, ಅಲ್ಲಿಂದ ಆಟೋ ಸ್ಟ್ಯಾಂಡಿಗೆ ಬಾ, ನಾನು ಕೂಡ ಬರ್ತೀನಿ. ಉಳಿದ ವಿಷಯವನ್ನು ಹಾಸ್ಟೆಲಲ್ಲಿ ಮಾತಾಡೋಣ. ಹಾಸ್ಟೆಲಿಗೂ ಬೇಡ, ಎಲ್ಲಿಗೂ ಬೇಡ, ಮೊದಲು ನೀನ್ ಇಲ್ಲಿಗೆ ಬಾ, ಮೂರ್ ಜನ ಸೇರಿ ಮಾತಾಡೋಣ. ಹಾಗೆ ಹೇಳಿ ಫೋನ್ನ ಕಟ್ ಮಾಡಿದ್ಲು. ಆನಂತರ ಹರಿತಾ, ಚಂದ್ರಿಕಾ, ಮಧು ಮೂರು ಜನ ಸೋಫಾ ಮೇಲೆ ಕೂತಿದ್ರು. ಏನಾಯ್ತಮ್ಮ, ನೀನು ಮಧುನ ಬಿಟ್ಬಿಟ್ಟು ಈ ಮನೆನೂ ಬಿಟ್ಬಿಟ್ಟು ಜಗಳವಾಡ್ಕೊಂಡು ಹಾಸ್ಟೆಲಲ್ಲಿ ಹೋಗಿ ಕೂತಿದೀಯಾ? ಏನಾಯ್ತು ಅಂತ ಹೇಳಮ್ಮ. ಜಗಳ ಅಂತ ಏನೂ ಇಲ್ಲ ಚಂದ್ರಿಕನವರೇ, ನಾನು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೆ ನನಗೆ ಒಂದು ಐದು ಲಕ್ಷ ರೂಪಾಯಿ ಬೇಕಾಗಿತ್ತು. ನಿಮ್ ಜೊತೆ ಕೇಳ್ಕೊಂಡ್ ಬರ್ಲಿಕ್ಕೆ ಹೇಳಿದಿಕ್ಕೆ ಹರಿತ ಹೀಗೆ ಮಾಡಿದ್ಲು. ಹೀಗೆ ಮಧು ಹೇಳಿದಾಗ ಹರಿತ ಅಳುತ್ತಾ, ನನ್ನ ಅಕ್ಕನ್ ಜೊತೆ ಅಷ್ಟೊಂದು ಹಣ ಇಲ್ಲ ಅಂತ ಹೇಳಿದ್ದಕ್ಕೆ ನನ್ನ ಒಡೆದು ನನಗೆ ತುಂಬಾ ಟಾರ್ಚರ್ ಕೊಟ್ರಕ್ಕ. ನೀರು ಕೊಡದೆ ಊಟನೂ ಕೊಡದೆ ತುಂಬಾನೇ ಟಾರ್ಚರ್ ಕೊಟ್ರು. ಹಾಗೆ ಹೇಳಿ ಅಳ್ತಾ ಇದ್ಲು. ಅದನ್ನು ಕೇಳಿದಾಗ ಚಂದ್ರಿಕಳಿಗೆ ತುಂಬಾನೇ ಕೋಪ ಬಂತು. ಮಧುವಿನ ಕೆನ್ನೆಗೆ ಜೋರಾಗಿ ಬಾರ್ಸಿದ್ಲು. ಮಧು ಕೋಪದಿಂದ, ನನ್ನ ಹೊಡಿತೀಯ ನಿನ್ನ ನನ್ನ ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ. ಇವಾಗ್ಲೇ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡ್ತೀನಿ, ಆಮೇಲೆ ಅವ್ರು ನೋಡ್ಕೋತಾರೆ. ಹಾಗೆ ಹೇಳಿದ ತಕ್ಷಣ ಮಧು ಸುಮ್ಮನಾದ. ನನ್ನ ತಂಗಿಯ ಜೀವನ ಚೆನ್ನಾಗಿರ್ಬೇಕು ಅಂತ ನೀನು ಕೇಳಿದ ಹಣವನ್ನು ನಾನು ಹೇಗಾದ್ರೂ ಸಿದ್ಧಪಡಿಸಿ ಕೊಡ್ತೀನಿ. ಅದುವರೆಗೂ ನನ್ನ ತಂಗಿ ಮಹಾರಾಣಿ ರೀತಿ ಇರಬೇಕು. ಹಾಗೆ ಹೇಳಿ ಚಂದ್ರಿಕಾ ಮತ್ತೆ ಊರಿಗೆ ಹೋದ್ಲು. ಮದುವೆಯ ವಿಚಾರದ ಬಗ್ಗೆ ತನ್ನ ತಂಗಿಯ ಜೊತೆ ಹೇಳ್ಬೇಕು ಅಂತ ಆಸೆಯಿಂದ ಬಂದ ಚಂದ್ರಿಕಳಿಗೆ ನಿರಾಶೆಯಾಯಿತು. ಆ ದಿನ ಸಂಜೆ ಚಂದ್ರಿಕಾ ಕಲರ್ಫುಲ್ ಕೋಲವನ್ನು ಮಾಡ್ತಾ ಇರುವಾಗ ಮೋಹನ್ ಅಲ್ಲಿಗೆ ಬಂದ. ಬನ್ನಿ ಮೋಹನ್ ಅವರೇ, ನಾನೇ ನಿಮಗೆ ಪಾರ್ವತಿ ಚಿಕ್ಕಮ್ಮನ್ ಜೊತೆ ವಿಷಯವನ್ನು ಹೇಳಿ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದೆ, ಅಷ್ಟರಲ್ಲಿ ನೀವೇ ಬಂದ್ರಿ. ಹೇಳು ಚಂದ್ರಿಕಾ. ನಮ್ಮ ಮದುವೆ ನಡೆಯೋದಿಲ್ಲ ಮೋಹನ್, ನನ್ನ ತಂಗಿಯ ಜೀವನಕ್ಕೆ ಕಷ್ಟ ಬಂದಿದೆ. ಸಮಸ್ಯೆ ಏನು ಅಂತ ಹೇಳು ಚಂದ್ರಿಕಾ, ನಾನದನ್ನ ಸಾಲ್ವ್ ಮಾಡ್ತೀನಿ. ಇಲ್ಲ ರೀ, ನನ್ನ ಜೀವನ ಪೂರ್ತಿ ನಾನು ಹೀಗೇನೆ ಕಲರ್ಫುಲ್ ಕೋಲನ ಮಾರ್ತಾ ಇರಬೇಕು ಅಂತ ಆ ದೇವರು ನನ್ನ ಹಣೆ ಬರಹದಲ್ಲಿ ಬರೆದಿದ್ದಾನೆ. ನನ್ನ ಜೀವನ ಇದೆ, ನಾನು, ನನ್ನ ತಂಗಿ, ನನ್ನ ಕಲರ್ಫುಲ್ ಕೋಲ ಬಿಸ್ನೆಸ್.
ದಯವಿಟ್ಟು ನನಗೆ ತೊಂದರೆ ಕೊಡ್ಬೇಡಿ, ನೀವು ಕೂಡ ಒಂದು ಒಳ್ಳೆ ಹುಡುಗಿನ ನೋಡಿ ಮದುವೆಯಾಗಿ. ಹೀಗೆ ಅಂದಿನಿಂದ ಚಂದ್ರಿಕಾ ಹಗಲು ರಾತ್ರಿ ಅಂತ ನೋಡದೆ ಕಲರ್ಫುಲ್ ಕೋಲಾವನ್ನು ಮಾರ್ಕೊಂಡು ಹಣವನ್ನು ಸಂಪಾದನೆ ಮಾಡ್ತಾ ಇದ್ಲು. ಸ್ವಲ್ಪ ದಿನದಲ್ಲೇ ತನ್ನ ತಂಗಿಯ ಜೀವನವನ್ನು ಸರಿಪಡಿಸಿದ್ಲು. ಸ್ವಲ್ಪ ದಿನಗಳ ಬಳಿಕ ಮೋಹನ್ ಚಂದ್ರಿಕಾ ಬಳಿ ಬಂದ. ಆಗ ಚಂದ್ರಿಕಾ ಇನ್ನೂ ತನಗೋಸ್ಕರ ಮೋಹನ್ ಕಾಯ್ತಾ ಇದ್ದಾನೆ ಅಂತ ಗೊತ್ತಾಗಿ ಮೋಹನನ್ನು ಮದುವೆಯಾಗಿ ಸಂತೋಷವಾಗಿ ಜೀವನವನ್ನು ನಡೆಸ್ತಾ ಇದ್ಲು. ಆ ಊರಿನಲ್ಲಿ ಸಣ್ಣ ಪುಟ್ಟ ಕಳ್ಳತನವನ್ನು ಮಾಡಿ ಬದುಕುವಂತಹ ಬಡ ಅಕ್ಕ ತಂಗಿಯರಾದ ಚಂದ್ರಿಕಾ ಮತ್ತು ಹರಿತಾ ಇದ್ರು. ಎರಡು ದೊಡ್ಡ ಕುಕ್ಕೆಯಲ್ಲಿ ಟೊಮೆಟೊವನ್ನು ಇಟ್ಟುಕೊಂಡು ಟೌನಲ್ಲಿರುವ ದೊಡ್ಡ ಅಂಗಡಿಗೆ ಹೋಗ್ತಾ ಇದ್ರು. ಅಂಗಡಿಯ ಮಾಲೀಕರಾದ ರಾಧಿಕಾ ಬಳಿ ಬಂದ್ರು. ಯೋಚನೆ ಮಾಡ್ಕೊಂಡೇ ಇದ್ದೆ, ಯಾವುದೋ ಒಂದ್ ಸಮಯದಲ್ಲಿ ಈ ಅಕ್ಕ ತಂಗಿ ಇಬ್ರು ಬರ್ತಾರೆ, ಯಾವ್ದಾದ್ರೂ ಒಂದು ತರಕಾರಿನ ತಂದೆ ತರ್ತೀರಾ ಅಂತ. ಅಷ್ಟರಲ್ಲಿ ನೀವಿಬ್ರೇ ಬಂದ್ಬಿಟ್ರಿ. ನಿಮ್ಮ ಪೊಗರ್ನ ಸೈಡಲ್ಲಿಟ್ಟು ಹಣ ಕೊಡಿ ಅಕ್ಕ, ತುಂಬಾ ಹಸಿವಾಗ್ತಿದೆ, ಹೋಗಿ ಏನಾದ್ರೂ ತಿನ್ಬೇಕು. ಅಯ್ಯೋ ತಂಗಿ, ಯಾಕೆ ಹೊರಗಡೆ ಹೋಗಿ ಊಟ ಮಾಡ್ಬೇಕು? ನಾನಿದ್ದೀನಲ್ವಾ, ಅಂಗಡಿಯಲ್ಲೇ ಕೂತ್ಕೊಳ್ಳಿ. ನಿಮ್ಗೆ ಬಿಸಿ ಬಿಸಿಯಾದ ನೂಡಲ್ಸ್ನ ನನ್ನ ಅಂಗಡಿಗೆ ತರಿಸಿಕೊಡ್ತೀನಿ. ಆ ನೂಡಲ್ಸ್ ನನಗೆ ಯಾಕಕ್ಕ? ಅದ್ನ ತಿಂದ್ರೆ ಹೊಟ್ಟೆನೂ ತುಂಬದಿಲ್ಲ, ತಿಂದ ಹಾಗೆ ಕೂಡ ಅನ್ಸಲ್ಲ. ಇದಕ್ಕೆ ಮುಂಚೆ ನೂಡಲ್ಸ್ ತಿಂದಿಲ್ಲ ಅನ್ಸುತ್ತೆ, ಅದಕ್ಕೇನೆ ಹೀಗೆ ಮಾತಾಡ್ತಿದ್ದೀಯಾ. ನನ್ನ ಮಾತು ಕೇಳಿ ಇವತ್ತೊಂದಿನ ತಿನ್ನಿ, ಆಮೇಲೆ ನನಗ್ ಗೊತ್ತಿಲ್ದೆ ನೀವೇ ಹೋಗಿ ಅದ್ನ ತರ್ಸಿ ತಿಂತೀರಾ. ಅಷ್ಟೊಂದು ರುಚಿ ಇರುತ್ತಾ ಅಕ್ಕ? ಬೇಡ ತಂಗಿ, ಇನ್ನು ಒಂದು ಗಂಟೆ ಸಮಯದಲ್ಲಿ ಮನೆಗೆ ಹೋಗಿ ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಉಪ್ಪಿನಕಾಯಿ ನೆಂಚ್ಕೊಂಡು ತಿನ್ನೋಣ. ಅಯ್ಯೋ ಅಕ್ಕ, ಅಷ್ಟೊತ್ತು ನನ್ನಿಂದ ಹಸಿವನ್ನು ತಡ್ಕೊಳಕ್ಕಾಗಲ್ಲ, ನಾನ್ ತಿಂತೀನಿ. ಆ ಹಾಗಾದ್ರೆ ಇಲ್ ಕೂತ್ಕೋ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಅಲ್ಲೇ ಇದ್ದ ಕುರ್ಚಿ ಮೇಲೆ ಕೂತ್ಕೊಂಡ್ರು. ಅದು ಆ ಊರಲ್ಲಿರುವ ಸಣ್ಣ ಸುಬ್ಬಯ್ಯನ ಮಾವಿನ ತೋಟ. ಯಜಮಾನ ಸುಬ್ಬಯ್ಯ, ಕಾವಲುಗಾರನಾದ ರಾಜೇಶ್ ಇಬ್ಬರೂ ಸೇರಿ, ಇಲ್ನೋಡು ರಾಜೇಶ್, ನೀನು ತುಂಬಾ ಚೆನ್ನಾಗಿ ಕಾವಲಿದ್ದು ನನ್ನ ತೋಟದಲ್ಲಿ ಕಳ್ಳತನ ಮಾಡುವವರನ್ನು ಹಿಡಿಬೇಕು. ಕಳ್ಳರನ್ನ ಹಿಡಿದ್ರೆ ಎರಡು ದಿನ ಸಂಬಳ ಒಟ್ಟಿಗೆ ಕೊಡ್ತೀನಿ. ಹಾಗೆ ಹೇಳಿದಾಗ ರಾಜೇಶ್ ತುಂಬಾನೇ ಸಂತೋಷಪಟ್ಟ. ಖಂಡಿತವಾಗಿ ಅವ್ರನ್ನ ಹಿಡ್ದೇ ಹಿಡಿತೀನಿ ಯಜಮಾನ್ರೇ. ಕಳ್ಳರು ಮಾತ್ರ ಅಲ್ಲ, ಒಂದು ಪಕ್ಷಿ ಕೂಡ ನನ್ನ ಅನುಮತಿ ಇಲ್ಲದೆ ಈ ತೋಟದಲ್ಲಿ ನುಗ್ಲೇಬಾರ್ದು. ಈ ಸಲ ಹಣ್ಣುಗಳು ತುಂಬಾ ಚೆನ್ನಾಗಿ ಬೆಳೆದಿದೆ ಕಣೋ. ನಮ್ಮ ತೋಟವನ್ನು ಮಾತ್ರ ನಾವು ಚೆನ್ನಾಗಿ ರಕ್ಷಣೆ ಮಾಡಿದ್ರೆ ನಮಗೆ ಒಳ್ಳೆ ಲಾಭ ಸಿಗುತ್ತೆ. ಅದು ಮಾತ್ರ ಅಲ್ಲ, ನಿನಗೂ ಕೂಡ ಎರಡು ದಿನದ ಸಂಬಳ ಜಾಸ್ತಿ ಸಿಗುತ್ತೆ. ಏನ್ ಹೇಳ್ತೀಯಾ? ಹೌದು ಯಜಮಾನ್ರೇ, ಇಲ್ ನೋಡಿ, ಇನ್ಮುಂದೆ ನಾನು ಊಟ ಮಾಡ್ದೆ, ನಿದ್ರೆ ಮಾಡ್ದೆ, ಮನೆಗೆ ಕೂಡ ಹೋಗದೆ ಇಲ್ಲೇ ಕಾವಲ್ ಕಾಯ್ತಾ ಇರ್ತೀನಿ. ನಿನ್ನ ಕಷ್ಟಕ್ಕೆ ತಕ್ಕ ಪ್ರತಿಫಲ ನಿನಗೆ ಸಿಕ್ಕೇ ಸಿಗುತ್ತೆ ರಾಜೇಶ್. ಹೀಗೆ ಮಾತಾಡ್ಕೊಂಡೇ ಮುಂದೆ ನಡ್ಕೊಂಡು ಹೋಗ್ತಾ ಇದ್ರು. ರಾಧಿಕಾಳ ಅಂಗಡಿಯಲ್ಲಿ ಕೂತ್ಕೊಂಡು ಹರಿತಾ ಮತ್ತು ಚಂದ್ರಿಕಾ ಸಂತೋಷದಿಂದ ನೂಡಲ್ಸ್ನ ತಿಂತಾ ಇದ್ರು. ಆ ನೂಡಲ್ಸ್ ರುಚಿಗೆ ಹರಿತಾ ಫಿದಾ ಆದ್ಲು. ವಾರೇ ವಾ ರಾಧಿಕಾ ಅಕ್ಕ, ನೀವ್ ಹೇಳಿದ್ದು ನಿಜಾನೇ. ನಿಜವಾಗ್ಲೂ ನೀವು ಹೇಳಿದ ಹಾಗೆ ಈ ನೂಡಲ್ಸ್ ರುಚಿ ತುಂಬಾನೇ ಸೂಪರ್ ಆಗಿದೆ. ತಿನ್ನು ಹರಿತಾ, ನಾನ್ ಹೇಳ್ದೆ ತಾನೇ. ಏನ್ ರಾಧಿಕಾ, ನೀನೇನು ಮಾತಾಡ್ತಾ ಇಲ್ಲ? ನೂಡಲ್ಸ್ ರುಚಿ ಚೆನ್ನಾಗಿಲ್ವಾ? ಚೆನ್ನಾಗಿದೆ ರಾಧಿಕಾ ಅಕ್ಕ, ಆದ್ರೆ ನಿಮಗೆ ಗೊತ್ತು ತಾನೇ ನಾನು ಹೊರಗಿನ ಫುಡ್ ಜಾಸ್ತಿ ತಿನ್ನಲ್ಲ ಅಂತ. ಪ್ರತಿದಿನ ತಿನ್ನೋದೇ ಕಷ್ಟಮ್ಮ, ಆದ್ರೆ ಯಾವತ್ತಾದ್ರೂ ಒಂದಿನ ತಿಂದ್ರೆ ಏನೂ ಆಗಲ್ಲ. ಹೀಗೆ ರಾಧಿಕಾ ಹೇಳ್ತಾ ಇದ್ದಂಗೆ ಮಾತಾಡ್ಕೊಂಡೆ ಅಕ್ಕ ತಂಗಿ ಇಬ್ರು ನೂಡಲ್ಸ್ನ ತಿಂತಾ ಇದ್ರು. ತಂಗಿ, ಬೇಗ ಹಣವನ್ನು ಕೊಟ್ಬಿಟ್ ಬಾ. ನೀನ್ ಕೂಡ ಬಾ ಅಕ್ಕ, ಅವರಿಗೆ ದುಡ್ಡು ಕೊಟ್ಬಿಟ್ಟು ಅಲ್ಲಿಂದನೇ ಆಟೋ ಹತ್ಕೊಂಡು ಹೋಗೋಣ. ಆಯ್ತು ತಂಗಿ. ಹೀಗೆ ಹೇಳ್ತಾ ಇರುವಾಗನೇ ರಾಧಿಕಾ ಹಣವನ್ನು ಕೊಟ್ಲು. ಹರಿತಾ, ಮಾವಿನ ಹಣ್ಣಿನ ಸೀಸನ್ ಬಂದಿದೆ. ಇವಾಗ ಎಲ್ರೂ ಮಾವಿನ ಹಣ್ಣನ್ನು ಕೇಳ್ತಾ ಇದ್ದಾರೆ. ಮಾವಿನ ಹಣ್ಣು ಸಿಕ್ಕಿದ್ರೆ ತಗೋಬಾ, ಒಂದ್ ರೂಪಾಯಿ ಹೆಚ್ಚು ಕಡಿಮೆ ಆದ್ರೂ ಹಾಕಿ ಕೊಡ್ತೀನಿ. ನಾನು ಹೇಳ್ದೆ ಅಲ್ವಕ್ಕ, ಸಿಕ್ಕಿದ್ರೆ ಖಂಡಿತವಾಗಿ ತಗೊಬಂದ್ ಕೊಡ್ತೀನಿ. ಹಾಗೆ ಹೇಳಿ ಚಂದ್ರಿಕಾ ಮತ್ತು ಹರಿತಾ ನೂಡಲ್ಸ್ ವ್ಯಾಪಾರ ಮಾಡ್ತಾ ಇರುವ ಮುದುಕನ ಬಳಿ ಬಂದ್ರು. ಆಗ ಸುಬ್ಬಯ್ಯ ಆ ಮುದುಕಪ್ಪನನ್ನು ಬೈಕೊಂಡೇ ನಿಂತಿದ್ದ. ನೀವು ಸಾಲ ತಗೊಳ್ವಾಗನೇ ನಾನ್ ನಿಮ್ಗೆ ಹೇಳಿದ್ದೀನಿ, ಸಾಲ ತಗೊಂಡ್ಮೇಲೆ ದಿನದಿಂದ ದಿನಕ್ಕೆ ಬಡ್ಡಿನ ಸರಿಯಾಗಿ ಕಟ್ಬೇಕು ಅಂತ. ಒಂದು ವೇಳೆ ಕೊಡ್ಲಿಕ್ಕೆ ಸಾಧ್ಯವಾಗದಿದ್ದರೆ ಆ ಹಣಕ್ಕೆ ಮತ್ತೆ ಬಡ್ಡಿ ಹಾಕಿ ಸೇರ್ಸಿ ಕೊಡ್ಬೇಕು ಅಂತ. ಆದ್ರೆ ನೀನು ಐದು ದಿನದಿಂದ ಕಟ್ಟಿಲ್ಲ. ಹಾಗೆ ಹೇಳ್ತಾ ಇರುವಾಗ ಆ ಮುದುಕಪ್ಪ ಭಯದಿಂದ, ದೊಡ್ಡ ಮನ್ಸು ಮಾಡ್ಕೋ ಸುಬ್ಬಯ್ಯ, ನಿನ್ನ ಹಣ ಎಲ್ಲೂ ಹೋಗೋದಿಲ್ಲ. ಈ ನೂಡಲ್ಸ್ ವ್ಯಾಪಾರ ಸರಿಯಾಗಿ ನಡೀತಾ ಇಲ್ಲ. ಯಾವತ್ತಾದ್ರೂ ನಿಂಗೆ ಸಾಲ ಕೊಡದೆ ಹಿಂದೆ ತಳ್ಳಿದೀನಾ? ಅದೆಲ್ಲ ನಂಗೆ ಗೊತ್ತಿಲ್ಲಪ್ಪ. ಇವತ್ ಮಾತ್ರ ನನಗೆ ಸರಿಯಾಗಿ ಹಣ ಸಿಗದಿದ್ರೆ ನೀನು ನಿನ್ನ ಹೆಂಡತಿ ಸಾಯುವ ತನಕ ನನ್ ಮನೆಯಲ್ಲೇ ಕೂಲಿ ಕೆಲಸ ಮಾಡ್ಕೊಂಡಿರ್ಬೇಕು. ಹಾಗೆ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟೋದ. ಅದನ್ನು ನೋಡಿದ ಹರಿತಾ, ಅಯ್ಯ, ಈ ವಯಸ್ಸಲ್ಲೂ ಯಾಕೆ ಇಷ್ಟೊಂದು ಕಷ್ಟಪಡ್ಬೇಕು ನೀವು? ನಿಮ್ಮ ಮಕ್ಕಳ ಬಳಿ ಇರ್ಬೋದಲ್ವಾ? ಯಾವ ಮಕ್ಕಳತ್ರಮ್ಮ ನಾವು ಇರೋದು? ನಮ್ಗೆ ಮದ್ವೆ ಆಗಿ ಮೂವತ್ತು ವರ್ಷಗಳಾಯ್ತು. ಎಷ್ಟೋ ಕಷ್ಟಪಟ್ಕೊಂಡು ಹೊರಳಾಡ್ಕೊಂಡಿದ್ದೀವಿ. ನಾನು ದೊಡ್ಡ ಮಗನತ್ರ, ಅವರು ಸಣ್ಣ ಮಗನತ್ರ. ಸಾಯುವ ಸಮಯದಲ್ಲಿ ಇಬ್ರೂ ಒಟ್ಟಿಗೆ ಇರ್ತೀವಿ, ನಮ್ಗೆ ಈ ಜೀವನ ಬೇಡ ಅಂತ ಹೇಳಿದಿಕ್ಕೆ ಹೇಗಾದ್ರೂ ಸಾಯಿರಿ ಅಂತೇಳಿ ನಮ್ನ ಬಿಟ್ಬಿಟ್ಟು ಹೋಗ್ಬಿಟ್ರು. ಹಾಗೆ ಹೇಳಿ ಕಣ್ಣೀರನ್ನು ಹಾಕಿದ್ರು. ಅಕ್ಕ ತಂಗಿ ಇಬ್ರಿಗೂ ದುಃಖವಾಯಿತು. ಹೌದು ತಾತ, ನೂಡಲ್ಸ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಮತ್ತ್ಯಾಕೆ ಬಿಸ್ನೆಸ್ ಹೋಗ್ತಾ ಇಲ್ಲ? ನನಗೆ ವೆಜ್ ನೂಡಲ್ಸ್ ಬಿಟ್ರೆ ಚಿಕನ್ ಮಟನ್ ನೂಡಲ್ಸ್ ಮಾಡಕ್ಕೆ ಗೊತ್ತಾಗೋದಿಲ್ಲಮ್ಮ. ಫೋನಲ್ಲೇನಾದ್ರೂ ನೋಡ್ಕೊಂಡು ಮಾಡೋಣ ಅಂದ್ರೆ ನನ್ನ ಹತ್ರ ಫೋನ್ ಇಲ್ಲ. ಇವಾಗ ನಾನು ಏನಮ್ಮ ಮಾಡೋದು? ಹಾಗೆ ಹೇಳುವಾಗ ಅಕ್ಕ ತಂಗಿ ಇಬ್ರಿಗೆ ದುಃಖವಾಯಿತು. ವಯಸ್ಸಾದ ದಂಪತಿಯನ್ನು ಹೇಗೆ ಸಮಾಧಾನ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಹೀಗೆ ಮಾತನಾಡಿ ಅಲ್ಲಿಂದ ಹೊರಟೋದ್ರು. ಆಗ ಕಣ್ಣೀರನ್ನು ಹಾಕಿಕೊಂಡು, ಇಲ್ಲಿ ನೋಡ್ರಿ, ಈ ನೂಡಲ್ಸ್ ಅಂಗಡಿನ ಯಾರಿಗಾದ್ರೂ ಮಾರಿ ಆ ಹಣವನ್ನು ಸುಬ್ಬಯ್ಯನಿಗೆ ಕೊಟ್ಬಿಡಿ. ನಾವು ಯಾವ್ದಾದ್ರೂ ಒಂದು ಅನಾಥಾಶ್ರಮಕ್ಕೆ ಹೋಗಿ ಜೀವನ ಮಾಡೋಣ. ಹೀಗೆ ಹೆಂಡತಿಯ ಮಾತು ಕೇಳಿ ಗಂಡನಿಗೆ ದುಃಖ ಜಾಸ್ತಿನೇ ಬಂತು. ಹಣವನ್ನು ಇಟ್ಕೊಂಡಿರುವ ಹರಿತನನ್ನು ನೋಡಿ, ತಂಗಿ, ಎಲ್ಲಿಗೆ ಹಣ ತಗೊಂಡೋಗ್ ಕೊಡ್ತೀಯಾ? ಆ ವಯಸ್ಸಾದ ದಂಪತಿಯವರಿಗೆ ಏನಾದ್ರೂ ಸಹಾಯ ಮಾಡೋಣ ಅಕ್ಕ. ತಂಗಿ, ನಾನ್ ಕೂಡ ನಿನ್ ಜೊತೆ ಅದೇ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಇದ್ದೆ, ನೀನೇ ಮಾತಾಡ್ಬಿಟ್ಟೆ. ಅವರಿಗೆ ಹಣವನ್ನು ಕೊಡದೆ ಅವರು ನೂಡಲ್ಸ್ ಹೇಗೆ ಮಾಡ್ತಿದ್ದಾರೆ ಅಂತ ನಾವೇ ನಿಂತು ನೋಡೋಣ. ಆನಂತರ ಈ ಕಳ್ಳತನವನ್ನು ಬಿಟ್ಟು ಈ ನೂಡಲ್ಸ್ ವ್ಯಾಪಾರನ ಮಾಡೋಣ. ಕೇಳೋದಿಕ್ಕೆ ತುಂಬಾ ಚೆನ್ನಾಗಿದೆ ಅಕ್ಕ, ಆದರೆ ವೆಜ್ ನೂಡಲ್ಸ್ ಮಾಡದೆ ಮಟನ್ ನೂಡಲ್ಸ್ ಮಾಡೋಣ, ಅದು ಒಳ್ಳೆ ವ್ಯಾಪಾರ ಆಗುತ್ತೆ. ಆಯ್ತು ತಂಗಿ, ನೀನ್ ಹೇಳಿದ ಹಾಗೇನೆ ಮಾಡೋಣ ಬಾ. ಹೀಗೆ ಅಕ್ಕ ತಂಗಿ ಇಬ್ರು ಹಣವನ್ನು ತೆಗೆದುಕೊಂಡು ಆ ವಯಸ್ಸಾದ ದಂಪತಿಯವರ ಬಳಿ ಹೋದ್ರು. ಅವರ ಜೊತೆ ಮಾತನಾಡಿ ಹಣವನ್ನು ಕೊಟ್ರು. ಆ ವೃದ್ಧ ಹಣವನ್ನು ತೆಗೆದುಕೊಂಡು, ಈ ಹಣ ಸಾಕಾಗೋದಿಲ್ಲಮ್ಮ, ಇನ್ನು ಐದು ಸಾವಿರ ಹಣ ಬೇಕು, ಆವಾಗ್ಲೇ ಸುಬ್ಬಯ್ಯನ ಸಾಲ ತೀರ್ಸಕ್ಕಾಗೋದು. ನಮ್ಮ ನೂಡಲ್ಸ್ ಗಾಡಿಯಲ್ಲಿ ನಿಮಗೆ ಬೇಕಾದನ್ನು ನೀವು ಮಾಡ್ಕೊಬೋದು. ಹಾಗೆ ಹೇಳಿದಾಗ ಹರಿತಾ ಆಲೋಚನೆ ಮಾಡಿದ್ಲು. ಸುಬ್ಬಯ್ಯನ ಮಾವಿನ ತೋಟದ ಬಗ್ಗೆ ಯೋಚನೆ ಆಯಿತು. ಸಂತೋಷದಿಂದ, ಅಕ್ಕ, ನಾವು ಮತ್ತೆ ಈ ನೂಡಲ್ಸ್ ಅಂಗಡಿಯನ್ನು ತೆಗೆದುಕೊಳ್ಳಲು ಮತ್ತೆ ಕಳ್ಳತನ ಮಾಡ್ಬೇಕು. ಮಾಡೋಣಮ್ಮ, ಆದ್ರೆ ಎಲ್ಲಿ? ಸುಬ್ಬಯ್ಯನವರ ಮಾವಿನ ತೋಟದಲ್ಲಿ. ಅವ್ರ ತೋಟದಿಂದ ಮಾವಿನಕಾಯಿಯನ್ನು ಕದ್ದು ರಾಧಿಕಾ ಅಕ್ಕನಿಗೆ ಕೊಟ್ರೆ ಸಾಕು. ಹೀಗೆ ಮಾತಾಡ್ಕೊಂಡು ಅಕ್ಕ ತಂಗಿ ಇಬ್ರು ಸುಬ್ಬಯ್ಯನ ಮಾವಿನ ತೋಟಕ್ಕೆ ಬಂದ್ರು. ಸ್ವಲ್ಪ ದೂರದಲ್ಲೇ ಮಾತಾಡ್ಕೊಂಡು ಬರ್ತಾ ಇರುವ ಅಕ್ಕ ತಂಗಿಯರಾದ ಚಂದ್ರಿಕಾ ಮತ್ತು ಹರಿತಾನನ್ನು ಸುಬ್ಬಯ್ಯ ನೋಡಿದ. ರಾಜೇಶ್, ಅಲ್ ನೋಡು, ಆ ಬಡ ಅಕ್ಕ ತಂಗಿಯರಿಬ್ರು ನಮ್ಮ ತೋಟದ ಬಳಿ ಬರ್ತಾ ಇದ್ದಾರೆ. ನಾವು ಇದ್ದೀವಾ ಇಲ್ವಾ ಅಂತ ನೋಡಿ ನಮ್ಮ ತೋಟದಲ್ಲಿ ಮಾವಿನಕಾಯಿ ಕಳ್ಳತನ ಮಾಡ್ಲಿಕ್ಕೆ ಬಂದಿದ್ದಾರೆ. ಹಾಗಾದ್ರೆ ನಾವಿಬ್ರು ಅವಿತು ಕೂತ್ಕೊಳ್ಳೋಣ, ಬನ್ನಿ ಯಜಮಾನ್ರೇ. ಹಾಗೆ ಹೇಳಿದ ತಕ್ಷಣ ಇಬ್ಬರು ಹೋಗಿ ಮರದ ಹಿಂದೆ ಹೋಗಿ ಅವಿತು ಕುಳಿತುಕೊಂಡ್ರು. ಅಕ್ಕ ತಂಗಿ ಇಬ್ರು ಸುತ್ತಮುತ್ತ ನೋಡಿ ತೋಟಕ್ಕೆ ಬಂದ್ರು. ಪಕ್ಕದಲ್ಲಿ ಯಾರು ಇರುವ ಹಾಗೆ ಕಾಣಿಸ್ಲಿಲ್ಲ. ಅಕ್ಕ, ತೋಟದಲ್ಲಿ ಯಾರೂ ಇಲ್ಲ, ನಾನ್ ಮರದ ಮೇಲೆ ಹತ್ತಿ ಮಾವಿನಕಾಯಿನ ಕುಯ್ದು ಕೊಡ್ತೀನಿ, ನೀನು ಒಂದು ಚೀಲದಲ್ಲಿ ತುಂಬಿಸು. ಹಾಗೆ ತಂಗಿ ಹೇಳಿದಾಗ ಅಕ್ಕ ಚಂದ್ರಿಕಳಿಗೆ ಯಾರೋ ತಮ್ಮನ್ನು ನೋಡುವ ಹಾಗೆ ಕಾಣಿಸಿತು. ಅದೇ ವಿಷಯವನ್ನು ಹರಿತನಿಗೆ ಕೂಡ ಹೇಳಿದ್ಲು. ತಂಗಿ, ಈ ತೋಟದಲ್ಲಿ ಯಾರೋ ನಮ್ಮನ್ನು ನೋಡುವ ಹಾಗೆ ಇದೆ. ಹಾಗೆ ಎಲ್ಲ ಏನೂ ಇಲ್ಲಕ್ಕ, ಮಧ್ಯಾಹ್ನದ ಸಮಯ, ಇಲ್ಲಿ ಇವಾಗ ಯಾರಿರ್ತಾರೆ ಹೇಳು? ನೀನು ಅದ್ರ ಬಗ್ಗೆ ಆಲೋಚನೆ ಮಾಡದೆ ನಾನು ಹೇಳಿದ ಹಾಗೆ ಮಾಡಕ್ಕ. ಹಾಗೆ ಹೇಳಿ ಹರಿತಾ ತಕ್ಷಣ ಮಾವಿನ ಮರದ ಮೇಲೆ ಹತ್ತಿದ್ಲು. ಒಂದು ಕೊಂಬೆ ಮೇಲೆ ನಿಂತು ಮಾವಿನಕಾಯಿಯನ್ನು ಕಿತ್ತು ಕೆಳಗೆ ಹಾಕಿದ್ಲು. ಚಂದ್ರಿಕಾ ಅದನ್ನು ತೆಗೆದು ಚೀಲಕ್ಕೆ ಹಾಕಿದ್ಲು. ಮರದ ಹಿಂದೆ ನಿಂತಿದ್ದ ಸುಬ್ಬಯ್ಯ ಮತ್ತು ರಾಜೇಶ್ ಇವರನ್ನು ನೋಡಿದ್ರು. ಅರೇ ರಾಜೇಶ, ಅಕ್ಕ ತಂಗಿ ಇಬ್ರು ನಮ್ಮ ಕಣ್ಣ ಮುಂದೇನೆ ಮಾವಿನಕಾಯಿನ ಕದ್ಕೊಂಡೋಗ್ತಿದ್ದಾರೆ. ಇಲ್ಲೇ ನಿಂತು ಅವ್ರು ಏನ್ ಮಾಡ್ತಾರೆ ಅಂತ ನೋಡೋಣ.
ಆ ಚೀಲವನ್ನು ಅಲ್ಲಿಂದ ಎತ್ಕೊಂಡು ಹೋಗ್ತಾರಲ್ವ ಯಜಮಾನ್ರೇ, ಆವಾಗ ಅವರಿಬ್ಬರನ್ನ ಇಟ್ಕೊಳ್ಳೋಣ. ಹೀಗೆ ಮಾತಾಡ್ಕೊಂಡು ಅಕ್ಕ ತಂಗಿ ಇಬ್ರನ್ನ ನೋಡ್ತಾ ಇದ್ರು. ಹರಿತಾ ಕಾಯಿಯನ್ನು ಕುಯ್ದು ಕೆಳಗೆ ಹಾಕ್ತಾ ಇದ್ಲು. ಚಂದ್ರಿಕಾ ಅದನ್ನು ಚೀಲದಲ್ಲಿ ತುಂಬಿಸ್ತಾ ಇದ್ಲು. ಆಗ ನಿಧಾನವಾಗಿ ಸುಬ್ಬಯ್ಯ ಮತ್ತು ರಾಜೇಶ್ ಕೈಯಲ್ಲಿ ಹಗ್ಗವನ್ನು ತೆಗೆದುಕೊಂಡು ಬಂದ್ರು. ಚಂದ್ರಿಕಾ ಅವರನ್ನು ನೋಡಿ ಹರಿತಳಿಗೆ ಹೇಳಿದ್ಲು. ಆದರೂ ಕೂಡ ಅಕ್ಕ ತಂಗಿ ಇಬ್ರು ಧೈರ್ಯದಿಂದ ಮಾವಿನಕಾಯಿಯನ್ನು ತೆಗೆದುಕೊಂಡು ಅಲ್ಲಿಂದ ಪಾರಾದ್ರು. ಸ್ವಲ್ಪ ಸಮಯದ ನಂತರ ರಾಧಿಕಾ ಅಂಗಡಿಗೆ ಬಂದ್ರು. ಹಣವನ್ನು ತೆಗೆದುಕೊಂಡು ವಯಸ್ಸಾದ ದಂಪತಿಗಳ ಅಂಗಡಿ ಬಳಿ ಬಂದು ಅವರಿಗೆ ಹಣವನ್ನು ಕೊಟ್ರು. ತಾತ, ನಿಮ್ಗೆ ಯಾರೂ ಇಲ್ಲ ಅಂತ ಬೇಜಾರ್ ಮಾಡ್ಬೇಡಿ. ನಿಮ್ಗೆ ಎರಡು ಹೆಣ್ಮಕ್ಳು ನಾವಿದ್ದೀವಿ. ಈ ಹಣವನ್ನು ತೆಗೆದುಕೊಂಡು ಹೋಗಿ ಸುಬ್ಬಯ್ಯನಿಗೆ ಕೊಟ್ಬನ್ನಿ. ನೂಡಲ್ಸ್ನ ಹೇಗೆ ಮಾಡೋದು ಅಂತ ನಮ್ಗೆ ಹೇಳ್ಕೊಡಿ, ನಾವು ಕೂಡ ನೂಡಲ್ಸ್ ವ್ಯಾಪಾರನ ಮಾಡ್ತೀವಿ. ಹಾಗೆ ಹೇಳಿದಾಗ ಆ ವಯಸ್ಸಾದ ವೃದ್ಧ ಸಂತೋಷ ಪಟ್ರು. ಹೀಗೆ ಅಂದಿನಿಂದ ಅಕ್ಕ ತಂಗಿ ಇಬ್ರು ಮಟನ್ ನೂಡಲ್ಸ್ ವ್ಯಾಪಾರವನ್ನು ಮಾಡ್ತಾ ಇದ್ರು.